ಗಾಂಧೀಜಿಯ ತತ್ವಗಳಿಂದ ದೇಶ ಕಟ್ಟುವ ಬಗ್ಗೆ ಪ್ರಬಂಧ. ನೀರಿನಿಂದ ಬಟ್ಟೆಗಳು, ಸತ್ಯದಿಂದ ಮನಸ್ಸು, ಅಹಿಂಸೆಯಿಂದ ಆತ್ಮ, ತಿಳುವಳಿಕೆಯಿಂದ ಬುದ್ಧಿ ನಿರ್ಮಲವಾಗುತ್ತದೆ ಎಂದವರು ಗಾಂಧೀಜಿ. ಮಹಾತ್ಮ ಗಾಂಧೀಜಿ ಮಹಾನ್ ದೇಶಭಕ್ತ. ಗಾಂಧೀಜಿಯವರು ಭಾರತೀಯ ಸ್ವತಂತ್ರ ಚಳುವಳಿಯ ಪ್ರಮುಖ ವ್ಯಕ್ತಿ. ರಾಷ್ಟ್ರ ನಿರ್ಮಾಣದ ವಿಶಿಷ್ಟ ತತ್ವಗಳ ಪ್ರತಿಪಾದಕರು. ರಾಷ್ಟ್ರವನ್ನು ನಿರ್ಮಿಸುವ ಅವರ ನಿರ್ಧಾರವು ನೈತಿಕ ಮೌಲ್ಯಗಳ ಸಾಮಾಜಿಕ ಸುಧಾರಣೆಯಾಗಿತ್ತು. ಅದಕ್ಕೆ ಉದಾಹರಣೆ ಅವರ ಸ್ವರಾಜ್ ಕಲ್ಪನೆ, ಅಂದರೆ ಸ್ವ ಆಡಳಿತ, ಸತ್ಯಾಗ್ರಹ, ಅಹಿಂಸಾ ಪ್ರತಿಭಟನೆ, ಸತ್ಯದ ಹಾದಿ, ಗ್ರಾಮೋದ್ಯೋಗದ ಪರಿಕಲ್ಪನೆ, ಸ್ಥಳೀಯ ಕೈಗಾರಿಕೆಗಳ ಅಭಿವೃದ್ಧಿ, ಕರಕುಶಲ ಉದ್ಯಮಗಳ ಉತ್ತೇಜನದ ಮೂಲಕ ಆರ್ಥಿಕ ಸ್ವಾವಲಂಬನೆಯನ್ನು ಪ್ರತಿಪಾದಿಸಿದರು ಗಾಂಧೀಜಿ. ಭಾರತದ ಶಕ್ತಿಯು ಅದರ ಹಳ್ಳಿಗಳಲ್ಲಿದೆ. ಹಳ್ಳಿಗಳ ಅಭಿವೃದ್ಧಿಯಲ್ಲದೆ ದೇಶದ ಅಭಿವೃದ್ಧಿ ಅಸಾಧ್ಯ ಎಂದರು. ಭಾರತದ ಸ್ವಾತಂತ್ರ್ಯಕ್ಕಾಗಿ ಅವರ ಪ್ರಯತ್ನಗಳು ಅಪ್ರತಿಮ, ಗಮನಾರ್ಹ. ಇವರ ಪ್ರಯತ್ನಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗಿದ್ದವು. ಪರಿಸರ ಸುರಕ್ಷತೆಗೆ, ಪರಿಸರ ಸುಸ್ಥಿರತೆಗೆ ನವೀಕರಿಸಬಹುದಾದ ಶಕ್ತಿಗಳ ಬಗ್ಗೆ ನೀರಾವರಿ ವ್ಯವಸ್ಥೆ, ಗುಡಿ ಕೈಗಾರಿಕಾ ಅಭಿವೃದ್ಧಿ ಅಭಿಯಾನಗಳನ್ನು ಹೊಂದಿದ್ದರು. ಹಿಂಸೆಯಲ್ಲದ ಸ್ವತಂತ್ರ ಪಡೆಯಬೇಕೆಂಬ ಅವರ, ಜಾತ್ಯತೀತ ರಾಷ್ಟ್ರವನ್ನು ಕಟ್ಟಬೇಕು ಎಂಬ ಅವರ ಕಾಳಜಿ ವಿಶ್ವದಾದ್ಯಂತ ಗಾಂಧೀಜಿ ಮಹಾತ್ಮ ಗಾಂಧೀಜಿ ಎಂದೇ ಚಿರಪರಿಚಿತರು. ಅವರನ್ನು ಸುಭಾಷ್ ಚಂದ್ರ ಬೋಸ್, ರಾಷ್ಟ್ರಪಿತ ಎಂದು ಕರೆದರು. ಅವರ ಜನ್ಮದಿನವನ್ನು ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯಾಗಿ ಆಚರಿಸುತ್ತಾರೆ. ಈ ದಿನವು ರಾಷ್ಟ್ರೀಯ ರಜಾ ದಿನವಾಗಿದ್ದು ರಾಷ್ಟ್ರೀಯ ಹಬ್ಬ ಎಂದು ಪರಿಗಣಿಸಲಾಗಿದೆ. ಅದೇ ದಿನವನ್ನು ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನಾಗಿ ಆಚರಿಸುತ್ತಾರೆ ಅಥವಾ ಆಚರಿಸಲಾಗುತ್ತದೆ. ಇವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕತ್ವ ವಹಿಸಿಕೊಂಡ ಬಳಿಕ ಭಾರತದ ಬಡತನ ನಿವಾರಣೆ, ಮಹಿಳಾ ಹಕ್ಕುಗಳ ವಿಸ್ತರಣೆ, ಧಾರ್ಮಿಕ ಮತ್ತು ಜನಾಂಗೀಯ ಸೌಹಾರ್ದ, ಅಸ್ಪೃಶ್ಯತೆ ನಿವಾರಣೆ, ಆರ್ಥಿಕ ಸ್ವಾವಲಂಬನೆಯನ್ನು ಸಾಧಿಸಲು ರಾಷ್ಟ್ರವ್ಯಾಪಿ ಚಳುವಳಿಗಳ ನೇತೃತ್ವವನ್ನು ವಹಿಸಿಕೊಂಡರು. ಉಪ್ಪಿನ ತೆರಿಗೆಯನ್ನು ವಿರೋಧಿಸಿ ಅಸಹಕಾರ ಚಳುವಳಿಯ ಮುಂದಾಳತ್ವವನ್ನು ವಹಿಸಿದ್ದರು. ಭಾರತದ ಸ್ವಾತಂತ್ರ್ಯ ಚಳುವಳಿಗಾಗಿ ಕ್ವಿಟ್ ಇಂಡಿಯಾ ಚಳುವಳಿಯನ್ನು ನಡೆಸಿ ಕಾರಾಗೃಹವಾಸದಲ್ಲಿದ್ದರು. ಸತ್ಯವನ್ನೇ ನುಡಿಯುವಂತೆ ಪ್ರೇರೇಪಿಸಿದರು. ತಾವೇ ಚರಕದ ಮೂಲಕ ನೇಯ್ದ ಭಾರತೀಯ ಸಾಂಪ್ರದಾಯಿಕ ಧೋತಿ ಮತ್ತು ಶಾಲನ್ನ ತೊಡುತ್ತಿದ್ದರು. ಸರಳ ಸಸ್ಯಾಹಾರವನ್ನು ಸೇವಿಸುತ್ತಿದ್ದರು. ದೀರ್ಘಾವಧಿಯ ಉಪವಾಸವನ್ನು ಕೈಗೊಳ್ಳುತ್ತಿದ್ದರು. ದಕ್ಷಿಣ ಆಫ್ರಿಕಾದಲ್ಲಿ ಭಾರತೀಯರ ಮೇಲೆ ನಡೆಯುತ್ತಿದ್ದ ವರ್ಣಭೇದ ನೀತಿಯನ್ನು ವಿರೋಧಿಸಿದರು. ಭಾರತೀಯರಿಗೆ ಮತದಾನದ ಹಕ್ಕನ್ನು ನೀಡಬೇಕೆಂದು ಹೋರಾಡಿದರು. ಭಾರತದಲ್ಲಿ ಚಂಪಾರಣ್ ಖೇಡಾ ಚಳುವಳಿ ಪ್ರಾರಂಭಿಸಿದರು. ಹೀಗೆ ನಿಜ ಮತ್ತು ಸತ್ಯಕ್ಕೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು. ಇವರು ತಮ್ಮ ಆತ್ಮಚರಿತ್ರೆ The Story of My Experiment with Truth ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಗಾಂಧೀಜಿಯವರ ತತ್ವದಲ್ಲಿ ಸತ್ಯವೇ ದೇವರು. ಭಾರತದಲ್ಲಿ ಅತಿ ಅತಿ ಬಡ ವ್ಯಕ್ತಿಯು ತಮ್ಮನ್ನು ಒಪ್ಪುವ ರೀತಿಯಲ್ಲಿ ಉಡುಪು ಧರಿಸಿದರು.
ತಾವೇ ಚರಕದಿಂದ ನೂತ ನೂಲಿನ ಬಟ್ಟೆ ಅಥವಾ ಖಾದಿ ರಾಷ್ಟ್ರೀಯ ಕಾಂಗ್ರೆಸ್ನ ಧ್ವಜದಲ್ಲಿ ಅಳವಡಿಸಲಾಗಿದೆ. ಓರ್ವ ಸಾಮಾನ್ಯ ಹಿಂದುವಾಗಿ ಎಲ್ಲಾ ಧರ್ಮಗಳನ್ನು ಸಮಾನ ದೃಷ್ಟಿಯಲ್ಲಿ ಕಂಡರು. ಭಾರತದ ಸಮಸ್ಯೆಗಳ ಮೂಲ ಕಾರಣವನ್ನು ಗುರುತಿಸಿ ಗಾಂಧೀಜಿಯವರು ಅವುಗಳನ್ನು ಪರಿಹರಿಸಲು ಏಳು ಸೂತ್ರಗಳನ್ನು ಈ ರೀತಿ ಹೇಳಿದರು. ಅವುಗಳೆಂದರೆ ತತ್ವರಹಿತ ರಾಜಕಾರಣ, ದುಡಿಮೆ ಇಲ್ಲದ ಸಂಪತ್ತು, ಆತ್ಮಶುದ್ಧಿ ಇಲ್ಲದ ಸಂತೋಷ, ಚಾರಿತ್ರ್ಯವಿಲ್ಲದ ಶಿಕ್ಷಣ, ನೀತಿ ಇಲ್ಲದ ವ್ಯಾಪಾರ, ಮಾನವೀಯತೆ ಇಲ್ಲದ ಜ್ಞಾನ, ತ್ಯಾಗವಿಲ್ಲದ ಪೂಜೆಯನ್ನು ನಿರಾಕರಿಸಿದರು. ನಾವು ನೈತಿಕ ಆಧಾರವನ್ನು ಕಳೆದುಕೊಂಡರೆ ನಮ್ಮ ಧಾರ್ಮಿಕತೆ ಕೊನೆಗೊಂಡಂತೆಯೇ. ನೈತಿಕತೆಯನ್ನು ಮೀರಿದ ಧರ್ಮ ಧರ್ಮವೇ ಇಲ್ಲ ಎನ್ನುತ್ತಾರೆ ಗಾಂಧೀಜಿ.